ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ನೆಟ್ ಬ್ಲೌಸ ಯಾವ ಥರ ನೀಟಾಗಿ ಸ್ಟಿಚಿಂಗ್ ಮಾಡೋದು ಅಂತೇಳಂದು ಈ ವಿಡಿಯೋದೊಳಗೆ ಹೇಳ್ಕೊಡ್ತೇನೆ ಬರ್ರಿ. ನೋಡಿರಿ, ಅದು ಮೇನ್ ಅರ್ಬಿ ಇರ್ತೈತಿ, ಅದನ್ನು ಸೀದಾ ಇಟ್ಕೊಂಡು ಉಲ್ಟಾ ಅದ್ರ ಮ್ಯಾಲೆ ಅಸ್ತರಿಟ್ಟು ಒಂದು ಕೆಳಗೆ ಹೊಲಿಗೆ ಹಾಕೊಂಬಿಡ್ರಿ. ಫಸ್ಟ್ ಕೆಳಗೆ ಹಾಕೊಂಡ್ರೆ ಅಂದ್ರೆ ಅಳಗಾಡಂಗಿಲ್ಲ ಅದು ಅರಿಬಿ, ಅದಕ್ಕೋಸ್ಕರ ಕೆಳಗಿನ ಬಾಜು ಒಂದು ಹೊಲಿಗೆ ಹಾಕಿ ಆಮೇಲೆ ನೀವು ಯಾವ ಶೇಪ್ ಒಳಗೆ ಕಟ್ ಮಾಡ್ಕೊಂಡಿರ್ತಿರಲ್ಲ ಆ ಶೇಪ್ನ ನೀಟಾಗಿ ಹೊಲಿಗೆ ಹಾಕೋರಿ. ನಾನು ರೌಂಡ್ ಶೇಪ್ ತೆಗ್ದೀನಿ, ಯಾಕಂದ್ರೆ ಅದು ನಂದ ಬ್ಲೌಸ್ ಐತಿ, ನಂಗೆ ಜಾಸ್ತಿ ಡಿಸೈನ್ಗಳು ಇಷ್ಟ ಆಗಂಗಿಲ್ಲ, ಅದಕ್ಕೋಸ್ಕರ ರೌಂಡ್ ಶೇಪ್ ಕಟ್ ಮಾಡಿದ್ನಿ. ಎಲ್ಲರದು ಡಿಸೈನ್ದು ಹೊಲಿದು ಹೊಲಿದು ನಮ್ಮ ಬ್ಲೌಸ್ಗಳು ನಮಗೆ ಡಿಸೈನ್ದು ಹೊಲ್ಕೊಳಕ್ಕೆ ಇಷ್ಟ ಆಗಂಗಿಲ್ಲ ನೋಡಿರಿ. ಆ ಥರನ ಅದನ್ನು ಕಟ್ ಮಾಡಿ ತೊಗೊಂಬಿಡ್ಬೇಕು. ಈಗ ಅಲ್ಲೊಂದು ಇಲ್ಲೊಂದು ನಾಚ್ ಹಾಕಿ ಹೊಳಸ್ಕೊಂಡು ಒಂದು ಹೊಲಿಗೆ ಹಾಕಿಬಿಡೋದು. ಭಾಳ ಈಸಿ, ಅಂದ್ರೆ ನೀಟ್ ಫಿನಿಶಿಂಗ್ ಬರ್ತೈತಿ. ನೆಟ್ ಅರ್ಬಿ ಇರ್ತೈತಿಲ್ಲ, ನೋಡ್ಕೊಂಡು ನೀಟಾಗಿ ಹೊಲ್ಕೋಬೇಕು ನೋಡಿರಿ. ಮತ್ತು ಅಲ್ಲೇ ಕೆಳಗಿನ ಬಾಜು ಒಂದು ಹೊಲಿಗೆ ಹಾಕಿಬಿಡೋಣತ್ತ, ಅಂದ್ರೆ ನೀಟಾಗಿ ಫಸ್ಟ್ ಕೆಳಗಿನ ಹೊಲಿಗೆ ಹಾಕೊಂಡ್ರಂದ್ರೆ ಮ್ಯಾಲಿನ ಹೊಲಿಗೆ ನೀಟ್ ಬರ್ತೈತಿ, ಅಳಗಾಡಂಗಿಲ್ಲ ಎಲ್ಲಿ. ಅದಕ್ಕೋಸ್ಕರ ಮೊದಲ ಕೆಳಗಿನ ಹೊಲಿಗೆ ಹಾಕೋರಿ. ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ನೋಡತ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಒಂದು ಕಮೆಂಟು ಒಂದು ಲೈಕು ಮಾತ್ರ ಮರಿಬೇಡ್ರಿ. ನೋಡ್ತಿರ್ಬೋದು ನೀವೀಗ ರೌಂಡ್ ನೆಕ್ಕಿಗೂ ನಾ ಈಗ ಹೊಲಿಗೆ ಹಾಕಾಕತ್ತನು. ಅಷ್ಟು ನೀಟಾಗಿ ಹೊಲಿಗೆ ಹಾಕೋಬೇಕು. ಹಾಕೊಂಡಾದ್ಮೇಲೆ ಒಳಗಿನ ಬಾಜು ಎಲ್ಲ ಸುತ್ತ ಅಂದ್ರೆ ಬಗಲು ಶೇಪಿಗೆ ಎಲ್ಲ ಕಡೆನೂ ನೀಟಾಗಿ ಅರ್ಬಿ ಸರಸ್ಕೊಂಡು ಸರಸ್ಕೊಂಡು ಹೊಲಿಗೆ ಹಾಕೋಬೇಕು. ಯಾಕಂದರೆ ಎಲ್ಲಿ ಮುದ್ದೆ ಆಗಬಾರ್ದು, ನೆಟ್ಟ ಜೋತ್ ಬಿದ್ದಂಗೆ ಆಗೋದಾಗಲಿ ಹಿಂಗೇನೂ ಆಗಬಾರ್ದು. ಹಂಗೆ ನೀಟ್ ಫಿನಿಶಿಂಗಾಗಿ ಹೊಲಿಗೆ ಹಾಕೊಂಡು ಎಕ್ಸ್ಟ್ರಾ ಅರ್ಬಿ ಏನು ಇರ್ತೈತಲ್ಲಪ್ಪ ಅದನ್ನು ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಇದು net blouse ಇರೋದ್ರಿಂದ ಅದ್ರೊಳಗೆ ಒಂದೊಂದು ಎಲ್ಲಿ ಅಲ್ಲೊಂದು ಇಲ್ಲೊಂದು ಹೂ ಬಂದಾವಲ್ಲ ಆ ಕಲರ್ದು ಲೇಸ್ ಹಚ್ಚಾಕತ್ತನು. ಯಾಕಪ್ಪ ಅಂದ್ರೆ ಸೀರೆ ಪ್ಲೇನ್ ಐತಿ, ಆದ್ರೆ ಬ್ಲೌಸ್ ಒಳಗೆ ವರ್ಕ್ ಏನೈತಿ ಬೇರೆ ಕಲರ್ದು ಬಂದೈತಿಲ್ಲ, ಅಪೋಸಿಟ್ ಕಲರು, ಆ ಕಲರ್ದ ಒಂದು ಲೈನ್ ಲೇಸ್ ಹಚ್ಚಾಕತ್ತೈತಿ. ನೋಡ್ತಿರ್ಬೋದು ನೀವು, ಆ ಹೂವು ಐತಿಲ್ಲ ಆ ಹೂವಿನ ಕಲರ್ದ. ಈಗ ಟಕ್ಸ್ ಹಿಡಿನಂತ ಬರ್ರಿ. ನೋಡ್ತಿರ್ಬೋದು ಅರ್ಧ ಅರ್ಧ ಇಂಚಿಗೆ ಆಗುವಷ್ಟು ಹಿಡಿದು ಮ್ಯಾಲೆ ಅಗಲಿಗೆ ಅರ್ಧ ಇಂಚು, ಉದ್ದಿಗೆ ಮೂರು ಬೇಡ ಮೂರುವರೆ ಇಂಚ್ ಆಗೋಷ್ಟು ಟಕ್ಸ್ ಹಿಡಿಬೇಕು. ಈಗ ಆ ಕಲರ್ದ ಒಂದು ಲೈನ್ ಲೇಸ್ ಹಚ್ಬೇಕು ಅಂತ ಅಂದು ದೊಡ್ಡದಾಗೆ ಪ್ರಿಲ್ಸ್ ಲೇಸ್ ಐತಿ, ಅದು ನೀಟ್ ಕಾಣ್ತೈತಿ ಚಂದ. ಅಂದ್ರೆ ಜಾಸ್ತಿ ಏನು ಕೊಳ ತೆಗೆದಿಲ್ಲ, ಬರೀ ರೌಂಡ್ ಶೇಪ್ ತೆಗೆದಿನ ಅಂತ ಅಂದು ಅದಕ್ಕೆ ಒಪ್ಪಂತ ಕಲರ್ದೊಳಗೆ ತೊಗೊಂಬಂದು ಲೇಸ್ ಹಚ್ಚಿದ್ನಿ. ನೋಡಿರಿ ಯಾವ ಥರ ಕಾಣತೈತಿ ಆ ಲೇಸ್ ಅಂತ ಅಂದು ಅದನ್ನ ಕಮೆಂಟ್ ಬಾಕ್ಸ್ ಒಳಗೆ ತಪ್ಪದೆ ಕಮೆಂಟ್ ಹಾಕ್ರಿ. ಪೂರ್ತಿ ಬ್ಲೌಸ್ ರೆಡಿ ಆಗಿಂದನು ಮುಂದೆ ಪಿಕ್ ಹಾಕ್ತನು, ಅದನ್ನೂ ನೋಡಿರಿ ಗೊತ್ತಾಕೈತಿ ನಿಮಗೆ. ಇದು ನಂದ ಬ್ಲೌಸ್ ಐತಿ, ಅದಕ್ಕೆ ನಂಗೆ ಇಷ್ಟ ಸಿಂಪಲ್ ಒಳಗನೆ ಇಷ್ಟ, ಭಾಳ ಗ್ರ್ಯಾಂಡಾಗೆ ಇಷ್ಟ ಆಗಂಗಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬರು ಹೊಲಿದು ಕೊಟ್ಟಿರ್ತೀವಿ, ನಮ್ಮ ಬ್ಲೌಸ್ ನಮಗೆ ಹೊಲ್ಕೊಳಕ್ಕೆ ಬ್ಯಾಸರ ಬರ್ತೈತಿ. ಸುಮ್ಮಟ ಸಿಂಪಲ್ ಸಿಂಪಲ್ ಹೊಲ್ಕೊಂಡು ಬಿಡೋದಾಕೈತಿ.
ನೋಡಿರಿ ಎಷ್ಟು ನೀಟ್ ಕಾಣತೈತಿ ಅದು ಲೇಸ್ ಅಂತ ಹೇಳಂದು ನೋಡ್ತಿರ್ಬೋದು ನೀವೀಗ. ತೋಳಿಗೆ ಅಲ್ಲೊಂದು ಇಲ್ಲೊಂದು ಹೂವು ಐತ್ಲ, ಅದ ಕಲರ್ದೊಳಗೆ ಲೇಸ್ ಹಚ್ಚೀನಿ. ಈ ವಿಡಿಯೋ ಹೆಂಗೆ ಅನಿಸ್ತತ್ತೆ ಹೇಳೋದು ತಪ್ಪದೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕ್ರಿ. ಬಾಯ್ ಬಾಯ್.